ನಮ್ಮ ಜಯದಾಯ್ ಸಾಹೇಬರು ಖುಷಿಯಾಗಿ ನಮಗೆ ಕಲಾವಳ ಕಾರ್ಯಕ್ರಮ ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ದಾರೆ ನಮಗೆ ಭಾಳ ಸಂತೋಷ ಆಗಿದೆ ಯಾಕೆಂದರೆ ಕಷ್ಟಪಟ್ಟರೆ ಸುಖ ಅಂತ ಹೇಳ್ತಾರಲ್ಲ ಹಾಗೆ ನಾವು ಇಷ್ಟು ದಿನ ಅಲ್ಲಿದ್ದಕ್ಕೆ ಮತ್ತೆ ಚಾಲನೆ ಕೊಟ್ಟಿದ್ದು ನಮಗೆಲ್ಲ ಸಂತೋಷ ಯಾಕೆಂದರೆ ನಮ್ಮ ಕಲೆ ನಸಿಸಿ ಹೋಗಬಾರ್ದು ನಮ್ಮ ಕಲೆ ಉಳಿಬೇಕು ಅನ್ನೋ ಒಂದು ದೊಡ್ಡ ಆಸೆ ನಮ್ಮದಾಗಿತ್ತು ಆ ಕಲ್ಲಿನ ಪ್ರತಿ ವರ್ಷನೂ ಕಲಾಮಳ ಕಾರ್ಯಕ್ರಮ ಮಾಡ್ತಾ ಬಂದಿದೀವಿ ಮಧ್ಯದಲ್ಲಿ ಕಾರಣಾಂತರದಿಂದ ಅದು ತಡೆಯಾಗಿತ್ತು ಬಟ್ ಇನ್ನು ಮುಂದೆ ಅದು ನಿಲ್ಲಲ್ಲ ನಮ್ಮ ಮಾನ್ಯ ಅಧ್ಯಕ್ಷರು ಜೆ ಅವರು ಅವರ ಒಂದು ಬಹಳ ವಿಜೃಂಭಣೆಯಿಂದ ಭಾರಿ ಅದ್ದೂರಿಯಾಗಿ ಸುಮಾರು ಇಪ್ಪತ್ತ್ ಮೂರು ಇಪ್ಪತ್ತ್ ಮೂರಿಂದ ಜಿಲ್ಲೆಗಳಲ್ಲಿ ಜಿಲ್ಲಾವಾರು ಕೊನೆಯವಾರು ಹಾಗೂ ರಾಜ್ಯವಾರು ನಡೆಯುವಂತಹ ಈ ಕಲಾಮಳ ಕಾರ್ಯಕ್ರಮ ಹಾಗಾಗಿ ಹಾಗಾಗಿ ಎಲ್ಲ ನನ್ನ ಪ್ರೀತಿಯ ಕಲಾಭಿಮಾನಿಗಳು ಕಲಾಭಿಮಾನಿಗಳು ಕಲಬೋಳಕ್ಕೆ ಬಂದು ಅವರವರ ಒಂದು ಪ್ರಕಾರ ಆ ಆ ಪ್ರಕಾರದಲ್ಲಿ ಅವರ ಪ್ರತಿಭೆ ತೋರಿಸಿ ಅವರೆಲ್ಲರೂ ಬಹುಮಾನ ಪಡಿಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ ಎಲ್ಲರೂ ಒಳ್ಳೇದಾಗ್ಲಿ ಜೈ ಹಿಂದ್ ಜೈ ಕರ್ನಾಟಕ ಮ್ಯಾಂಡ್ರೆ ಜೈ ಕರ್ನಾಟಕ ಮಾತೆ ಜೈ ಗೌರ್ ಜೈ ಭೀಮ್ ಪ್ರೀತಿಯ ಕರ್ನಾಟಕ ಜನತೆಗೆ ನಮಸ್ಕಾರ ನಮ್ಮ ಸಮುದಾಯದ ನಮಸ್ಕಾರ ಕಲಮಳ ಕಾರ್ಯಕ್ರಮ ಅನ್ನೋದು ಒಂದು ಅದ್ಭುತ ಕಲರ್ಫುಲ್ ಕಾರ್ಯಕ್ರಮ ಈ ಕಾರ್ಯಕ್ರಮ ಮುಂದಿನ ತಿಂಗಳು ಆರನೇ ತಾರೀಕಿಂದ ಬಿಜಾಪುರದಲ್ಲಿ ಪ್ರಾರಂಭವಾಗ್ತಾ ಇದೆ ಇದಕ್ಕೆ ನಮ್ಮ ತಾಂಡಾವಿರುದ್ಧ ನಿಗಮ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗಿರುವಂಥ ಈ ಕಲಾವಳ ಕಾರ್ಯಕ್ರಮ ಇದಕ್ಕೆ ಹದಿಮೂರು ಜನ ತೀರ್ಪುಗಾರರು ಇದ್ದಾರೆ ಭಾಳ ಕಲಾಪವಾಗಿ ಈ ಕಾರ್ಯಕ್ರಮ ನಡೆಯುತ್ತೆ ಮಾನ್ಯ ಜಯದೇವ ನಾಯ್ಕ ನಮ್ಮ ತಾಂಡ ನಿಗಮದ ಅಧ್ಯಕ್ಷರು ಇವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀಬೇಕಂತ ಹೇಳಿ ನಾವು ಒಂದು ವರ್ಷದಿಂದ ಅವರ ಹಿಂದೆ ಅಲ್ದೋ ಸಾಕಾಗಿ ಕೊನೆಗೆ ನಮ್ಮ ಅಧ್ಯಕ್ಷರು ಬಹಳ ಅದ್ಭುತವಾಗಿ ಈ ಈ ಬಾರಿ